ನೋಡ್ರಿ, ನಮ್ಮ ಓಂಕಾರ ಬರ್ತಡೇಕ ಎಲ್ಲರೂ ಅಡ್ಗಿಗಂಕೆ ಟಮಾಟೆ ಅವನ್ನೆಲ್ಲ ಹೆಚ್ಚಾಕತ್ತಾರ ನೋಡ್ರಿ.
ನಾನು ಮೆಣಸಿನ್ಕಾಯಿ ಹೆಚ್ಚಾಕತ್ತೀನಿ ನಮ್ಮ ಅತ್ತೆಯರು ಉಳ್ಳಾಗಡ್ಡೆ.
ಬರ್ರಿ, ನಿನ್ನೆ ಮೊನ್ನೆ ಬಾ ಅಂತ ಹೇಳಿದ್ರೆ ಎಲ್ಲಾರ್ಗಿ ಬರ್ತಡೇಕ ಓಂಕಾರ ಬರ್ತಡೇ ಐತಿ ನಾವು ನೋಡ್ರಿ.
ಜಗ್ತನ್ ಬಾಗು ಜಗ್ತನ್.
ಚಲೋ ಈಗ ಒಂದ.
ನಾ ಹೋಗಲ್ಲ. ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ. ನಾ ನಾ ಮೊದಲ ನಿನ್ನೆ ಕಡುಬು.
ನಿನ್ ಬರ್ತಡೇ ದಿನ ಅದೊಂದು ಅದೇ ನಮ್ ಗಿಫ್ಟ್.
ಹ್ಮ್. ಹಾಯ್ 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 ಫ್ರೆಂಡ್ಸ್, ಬರ್ರಿ. ಇವತ್ತ ಎಲ್ಲರೂ ಹೆಂಗಂದ್ರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ ಇವತ್ತ.
ಏ ಓಂ, ಇದರ ಇದರ.
ಹುಟ್ಟುಹಬ್ಬ ಐತಿ. ಓಮ್, ಇಲ್ಲಿ ಕುಂದ್ರಪ್ಪಾಜಿ. ಓಮು, ಇಲ್ಲಿ ಒದ್ರ ರಾಧಿಕಾ. ಏ ಹಾ, जीजी करने का ओके. ಇದು ಮಾಡಿ. ಅದೇ ಪಪ್ಪನ್ ಕಡೆ ನೋಡು.
ಏ ಓಂ, ಓಂ.
ಒಂದು ಫೋಟೋ ತೆಗಿ, ಹಂಗೆ ಕ್ಲಿಕ್ ಮಾಡು.
ಓಂ, ಏ ಓಂ.
ಚೂರು ಹಾಕ್ತೀನಿ ಇದು. ಹಿಡ್ಕೊಂಡ್ ಕುಂತ್ಬಿಡಪ್ಪ. ಬೂಮ್ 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 ಮೇಲೆ.
ಯಾಕ?
ಟಿಕ್ ಟಿಕ್. ಓಮು देखो, ಜೆ ಜಿ ಜೆ ಜಿ. ಇಲ್ಲಪ್ಪ, ನೀವೊಬ್ಬ ಹೋಗಿ ಯಾಕೆ ಬಿಡ್ಲಿ? ನಮಸ್ತೆ ಮಾಡ್ಬೇಕಾ? ಅಲ್ಲಿ ನೋಡಲ್ಲ, ಮೊಬೈಲ್ ನೋಡಲ್ಲ.
ಹ್ಮ್ ಆಗತ್ತಾನ.
ಅದ್ರಾಗ ಸೈಡ್.
ಫೋಟೋ ತೆಗಿಲ್ಲ.
ತಳಗಿಂದ ಫೋಟೋ.
ಯಾರು ತೆಗ್ದು?
ಇನ್ನೊಂದು ಇನ್ನೊಂದು.
ಹ್ಮ್.
ಬಾ ನೀ ಬಾ. ಅಂದರಸ್ತವ ಆದ್ನು ಅಂದರಸ್ನ ಆದ್ನ ಕಿಡಿಗೇಡಿ ಕಿಟ್ಟಣ್ಣ. ಅಕ್ಕಿ ಯಾಕೆ ಹಾಕತ್ತಾಳ? ಅಕ್ಕಿ ಹೊತ್ಕೊಂಡಿದ್ರೆ ಅಕ್ಕಿನೂ ಬೆಳಗ್ತಿದ್ಲ ನೋಡು. ಹ್ಞೂ, ಅಕ್ಕಿನೂ ಆರತಿ ಮಾಡ್ತಿದ್ಲು. ಕರ್ಕೊಂಬರ್ರಿ ಕರ್ಕೊಂಬರ್ರಿ, ನಿಂದ್ರ ಅಲ್ರಿ ಅಕ್ಕಿನೂ. ಬಾ ಅಮ್ಮ, ಬಾ ಬಾ. ಹಾ ಶ್ರೀ ಜಜ್ಜಿಗೆ ಹೋಗ ಮಾಮ. ಹಾ, ಕಟ್ ಮಾಡ. ಟಾಟಾ ಒಮ್ಮು. ಹ್ಞೂ, ಟಾಟಾ.
ಎಣ್ಣೆ ಬಿತ್ತಿದ.
ಶ್ರೀ ಶ್ರೀ ಗಂಟೆ ಬಾ, ನೀರು ಮಾಡುವ ಆಮೇಲೆ ಹೊಡ್ಸೋಣ.
ನೀನು ಶ್ರೀ ಕೈಯಾಗ ಸುಮ್ಮ ಇಲ್ಲೇ ಹಚ್ಚಿದ್ರು.
ಅವನ್ ಕೊಡ್ಬೇಕಿಲ್ಲ ಅನ್ಕೊಳ್ಳೋದು.
ಫ್ರೆಂಡ್ಸ್ ಅಲ್ಲಿ ನೋಡ್ರಿ, ನಮ್ಮ ಊರ್ ಗುಡಿಗೆ ಬಂದ್ವಿ. ಆ ಓಮು ಜಿಜ್ಜಿ ಮಾಡೋಣ ಪೂಜೆ ಅಡಿ ಒಂದು ಕೊಟ್ಟ. ಓಮು ಪಪ್ಪ ಕಡೆ ಪಪ್ಪ ಕೈ ಸುಡ್ತಪ್ಪಾಜಿ.
ಶ್ರೀ
ಬಿಡು, ಕೈ ಸುಡ್ತು ಬಿಡು, ಕೈ ಬಿಡು.
ಹಲೋ ಮಮ್ಮಿ ನೋಡು, ಮಮ್ಮಿ ನೋಡು, ಜೇಜಿ ಮಾಡಿ ಕೈ ಮಾಡಿ ಕೈ ಮಾಡಿಲ್ಲ, ಜೇಜಿ ಮಾಡಿಲ್ಲ. ಈ ಕಡೆ ಈ ಕಡೆ ಮಮ್ಮಿ ಕಡೆ. ಹಾಂ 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 ಜೇಜಿ ಮಾಡು.
ಸಂಜೆಕಿನ ಬರ್ಡೇ ಪಾರ್ಟಿ ಐತ್ರಿ. ವಿಡಿಯೋ ಬಹುಶಃ ಎರಡು ಮೂರು ಆಗ್ಬೋದು ಅನ್ಸುತ್ತಾ. ಹಾಂ, ವೆರಿ ಗುಡ್. ನೀನು ಮ್ಯಾಗ ನಿಂದಿರ್ತೇನೆ ನಿಂದ್ರೆ ಇರ್ಲಿಕ್ಕ ಇಲ್ಲಿ ನಿಂದ್ರಿಸಿದ್ರೆ ಬರ್ತಿತ್ತನಲ್ಲ, ಅಲ್ಲೆಲ್ಲ ನಿಂದ್ರಿಸ್ ಬರ್ರಿ. ಹಾಂ ಬರ್ರಿ, ನಮಸ್ಕಾರ ಮಾಡ್ಸ ಹೋಗುಣ. ಶಿವ ಶಿವ ತಂದೆ, ನನ್ನ ಎರಡು ಮಕ್ಕಳಿಗೆ ಒಳ್ಳೇದು ಮಾಡಪ್ಪ, ಮುಂದಿನ ಭವಿಷ್ಯ ಚಂದ ಇರಲಿ.
ಹ್ಞೂ ಸಾಕು.
ಹ್ಞೂ ಸಾಕು, ಮುಂದಿನ ಭವಿಷ್ಯ ಚಂದ ಇರಲಿ ಅಂದ್ರೆ ಸಾಕಂತೀಯಲ್ಲ.
ಅದ ಅಲ್ಲ, ಇದು ಇದು ಬಾ.
ಹ್ಞೂ
ಮಾಡಿ ಬಂದು ಎಲ್ಲ ಮಾಡಿ ಬಂದೇವ್ರಿ ನಾವು.
ಜಜಿ ಮಾಡಿರಪ್ಪ.
ಖರ್ಚಿಗೆ
ನೀರು ಕೊಡ್ರಿ ನಾವು ಒಂದು ಗ್ಲಾಸ್.
ನೀರ್ ಕೊಡಂತ ಮನಿಗ್ ಬಂದ್ ಬರ್ರಿ, ನೀರ್ ಕುಡಿತಾರ ಯಾರನ್ನ?
ಏ ಏನು ಕೊಡ್ಬೇಡ್ರಿ, ಈಗ ಏನ್ ಮಾಡ್ತೀರಿ?
ಒಂದೆರಡು ಖರ್ಚಿಕಾರ ತಿನ್ನಕತ್ತಾರ.
ಸುಮ್ಮ ಹಂಗ ಕೊಡು, ಒಂದೇ ಕೊಡು ಸುಮ್ಮ. ಇಲ್ಲೇ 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 ತಂದು.
ಈಗ ಏ ತಗೋ ಬಾ ಸರಸ್ವತಿ.
ನೋಡ್ರಿ ಫ್ರೆಂಡ್ಸ್, ನನಗೆ ಒಂದು ಕೊಡ್ರಿ, ಇಲ್ಲೇ ಕೈಯಾಗ ತೋತ್ನಿ.
ಹಿಂಗ ಹೊಡ್ಕೊಂಡಿಗ ಮತ್ ನೀನು ಮೊಬೈಲ್ದಾಗ
ಹಿಂಗ ಹೊಡ್ಕೊಂಡಾಗ ಹಿಂಗ ಬಂದ್ರಿ.
ಪ್ರೇಮ ಶ್ರಾವಣಿ ಎಲ್ಲರೂ ಕೂಡಿ ಮಾಡಿರಿ ಇವು ಹಂಗ
ಹ್ಮ್
ಇಪ್
ಚಲೋ ಈಗ ಒಂದ ಯಾಡೆ
ನಾ ಹೋಗಲ್ಲ ಇಲ್ಲ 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 ಹೋಗಲ್ಲ. ನಾ ನಾ ಮೊದಲ ನಿನ್ನೆ ಕಡುಬು ತಿಂದ.
ನಿನ್ ಬರ್ತಡೇ ದಿನ ಅದೊಂದು ಅದೇ ನಮ್ ಗಿಫ್ಟ್ ತೋ ಎಡಿ ಇಡಿ ಇನ್ನೊಂದೆರಡು ತೋ.
ಹ್ಮ್ ಹ್ಮ್ ಸಾಕು
ಬಟ್ ನಿನ್ನ ಕೈ ನಾನು ಇದನ್ನೇ ಹಿಡಿದು ನೋಡಿ ಹಾಕೊಳಕ್ ಬರ್ಲಾರ್ದಕ್ಕ
ಸಾಕ್ರಿ ಅವಲ್ಲ.
ತಿನ್ನೋರ್ಗೈತಾನಪ್ಪ ಅಂತ ಸಾಕು.
ದೇವನ ಮಲ್ಲು
ಹೇಳ, ಅಮ್ಮನ ಆಶೀರ್ವಾದ ತೊಗೊಳಕ್ ಬರ ಅಂತ ಹೇಳ. ಅಲ್ಲ ಅವ್ರ ಇವ್ರು ಕೊಡು ಅಲ್ಲಿ.
ಏನ್ ನೀವು ಮಾತಾಡ್ರಿ.
ನೋಡ್ರಿ ಇವರು ನಮ್ಮ ಆ ಇಡಿ ಬರ್ರಿ, ಇಷ್ಟು ಇಡಿ ಹಿಡ್ದಾರ ಇಡಿ ಬರ್ರಿ.
ಚಿಕ್ಕಮ್ಮನ ಕೈ ಕೊಡು, ಮೊಬೈಲ್ ಕೊಡು, ಮೊಬೈಲ್ ಕೊಡು ಇಲ್ಲಿ ಚಿಕ್ಕಮ್ಮ ಕೈ ಹಂಗ.
ಹ್ಮ್ ಇಷ್ಟ ಇಷ್ಟ ಹಿಡ್ಕೋರಿ, ನಾವು ಅಷ್ಟ್ರ ಕಾಣಂಗ. ಹ್ಮ್
ಇಲ್ಲ ಬರುತ್ತೆ ತಗೊಂಡ
ಮಲ್ಲು ಇಲ್ಲಿ ಇಡಿ ಬಾ ಇಲ್ಲಪ್ಪಿ.
ಕಾಣತಿಲ್ಲ ಅಷ್ಟ್ರು ನೋಡ್ರಿ ಫ್ರೆಂಡ್ಸ್, ಇವ್ರು ನಮ್ಮ ಅಜ್ಜಿ ಅಜ್ಜಿಯರಂದ್ರೆ ಇವ್ರ ಅಮ್ಮರಿ, ಇವ್ರ ಗಂಡಮ್ಮರು.
ಹ್ಮ್
ಇವ್ರಿಬ್ರು ಮರಿ ಮೊಮ್ಮಕ್ಕಳ್ರಿ. ಸದ್ದ ದೊಡ್ಡವ್ರಿ ಅವ್ರಿಬ್ರು ಮರಿ ಮೊಮ್ಮಕ್ಳು, ಇಬ್ರು ಗಂಡ್ ಮೊಮ್ಮಕ್ಳು. ಒಂದು ಬರ್ತಡೇ ಐತಿ, ಅದಕ್ಕ ಅಮ್ಮಗನು ಬಾ ಅನ್ನಕತ್ತೀವಿ. ಸಂಜಿನಾಗ ಕರ್ಕೊಂಡ್ ಬರ್ತಾರ. ಚಲೋ ರೀ, ಈಗಿನ ಕಾಲ್ದಾಗ ಮೊಮ್ಮಕ್ಕಳನ್ನ ನೋಡೋದ್ ಬಾಳ ಕಷ್ಟ. ಅಮ್ಮ ತಿರುಗಿ ಮರಿ ಮೊಮ್ಮಕ್ಕಳನ್ನ ನೋಡಿದಳ್ರಿ. ಇಬ್ರೊಟ್ಟಿಲ್ಲ ಮರಿ ಮೊಮ್ಮಕ್ಕಳು ನೋಡ್ಯಾಳ, ಇಬ್ರೊಟ್ಟಿಲ್ಲ ಮರಿ ಮೊಮ್ಮಕ್ಕಳು ನೋಡ್ಯಾಳ್ರಿ. ಅಣ್ಣನ ಒಂದು ಹೆಣ್ಮ ಮರಿ ಮೊಮ್ಮಗಳು, ಒಂದು ಎರಡು ಗಂಡ್ ಮರಿ ಮೊಮ್ಮಗಳು ಮೊಮ್ಮಕ್ಕಳು.
ಮೊಮ್ಮಕ್ಕಳು
ಚಂದ ಬಂತ.
ಯಮ್ಮ ಅವ್ರ ಯಾರ ಬರ್ತಾರ, ಬಾ ನೀನು ಸಂಜಿಕ.
ಹ್ಮ್
ಅವ್ರು ಬರ್ತಾರ.
ಅಷ್ಟ್ರು ಬರೋದು ಇಲ್ಲಿ ಏನು ಮಾಡ್ಬೇಡ್ರಿ ಸಂಜಿಕ. ಟಾಟಾ.
ಕೈ ತೆಗಿ.
ಅವನು ಬರ್ತಾನ ತಡಿ.
ಅವನು ಬರ್ತಾನೆ.
ಅವ ಇವ ಕುಣಿಯಕತ್ತಾನ, ಬಿದ್ದು ಬಿಡ್ತಾನ ಅದಕ್ಕ.
ಹ್ಞೂ ಕೊಡ್ರ. ಏ ಕುಡಿಯಲ್ಲ.
ಹಾ ಮಾಡ್ರಿ ಮಾಡ್ರಿ,
ಏ ಮಾಡ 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 ಹಂಗೆ ಕೊಡ್ತಾನಲ್ಲ.
ಡ್ಯಾನ್ಸ್ ಅದ ಒಂದು. ಡೂಳ್ ಡೂಳ್ ಅಂತ ನೋಡ.
ಕುಡಿ ಕುಡಿಬೇಡ, ನೀ ಯಾಕಂದ್ ಬಿಡ್ತಾಳ ಆಕಿ.
ಡ್ಯಾನ್ಸ್ ಮಾಡ.
ಒಮ್ಮ ವ್ಯಾಯಾಮ ಕರ್ ಮೇ ಶ್ರೀ ಅಡ್ಡ ಅದ್ನ ಹೇಮಲ ಅದ್ನಂದ್ರ
ಮಲ್ಲ ಹೇಳು.
ಆಯ್ತು ಆಯ್ತು ಅಂತ ಹೋಗೋಣಕ್ಕ ನೋಡಲ್ಲ. ಆಯ್ತು ಆಯ್ತು. ಇವ ಅವ ಕುಣಿಯಕತ್ರಿ ಬಿದ್ದು ಬಿಡ್ತಾನ. ತಾನು ಮಾಡ್ತಾನ.
ಸಣ್ಣ ಕುಣದ ಸುಮ್ಮಿರ್ತಾನವ.
ಹ್ಮ್ ಇರ್ಲಿಕ್ಕಂತ ಅಳ ಬಿದ್ದು ಬಿಡ್ತಾನ. ಹ್ಮ್
ಅಯ್ಯಪ್ಪ ಫೋಟೋ ಹೋಗಿ ಫೋಟೋ ಎಲ್ಲಾರ ಹೋಗ.
ಅಡಿ ಒಂಬತ್ ಅವ್ನು ನುಗ್ಸಕ್ ಹೋಕ ನೋಡ.
ಕುಡಿ.
ಡ್ಯಾನ್ಸ್ ಮಾಡಪ್ಪು.
ಓಮ ಡ್ಯಾನ್ಸ್ ಕರ್, ಡ್ಯಾನ್ಸ್ ಕರ್ ಓಮ್, ಡ್ಯಾನ್ಸ್ ಡ್ಯಾನ್ಸ್. ಹಾ ಡ್ಯಾನ್ಸ್ ಡ್ಯಾನ್ಸ್. ಹ್ಮ್ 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 ಅಯ್ಯಯ್ಯೋ.
ಏ ಬರ್ರಿ ಮಲ್ಲ ಕುಡಿಯಲ್ಲ ಕುಡಿ.
ಮಲ್ಲ ಕುಡಿ ಮಲ್ಲ. I I I.
ಯಪ್ಪ ಈ ಕಡೆ ತಿಂತ.
ಆ ಯಾಕಲ್ಲ?
ಬಾ ಬಾ.
<laughs>
ಹಾಕು ಶ್ರೀ, ಅವ್ನ ಅವ್ನ ತೆಲಿಗೆ ಹಾಕ್, ಮಲ್ಲನ್ ತೆಲಿಗೆ ಹಾಕ್. ಹಾಕ್ ಹ್ಮ್ ಹಾಕ್ ಹಾಕ್ ತೆಪ್ಪಿಗೆ ಹಾಕು.
ಮಾಮ
ಜಿಂಕ್ ಇದ್ದಂಗ ಮಾಡುವ ಜಿಂಕ್ ಪುಟ್ಟದಂದ್ರ ಮೂರ್ನಾಲ್ಕು ಸಲ ಮಂಟಿ ಚೋಡ ಮಾಡಾಕತ್ತಾಳ.
ಬಜ್ಜಿ.
ಎಣ್ಣೆ ಎಣ್ಣೆ ಮ್ಯಾಗ ಕಾಸು ಕೊಟ್ಟಿವಿ, ಈಗ ಅದಕ್ಕೆಲ್ಲ ಹೆಚ್ಚು ಹಾಕಿ ನೋಡ್ರಿ. ಅರ್ಶಿನ ಪುಡಿ ಖಾರ ಹಾಕ್ಯಾಳ್ರಿ, ಉಪ್ಪಿನ ಹಾಕಿದ್ದಂಗಿಲ್ಲ ನಾ.
ಇಲ್ಲ.
ಹ್ಮ್ ಹ್ಮ್
ಅವ ಇವ ಏನ್ ಮಾಡ್ತಾರ ಅವನು ಅದನ್ನ
ಹ್ಮ್ ಅವ ಏನ್ ಕೈ ಮಾಡ್ತಾನ ಅವನು ಅದ ಮಾಡ್ತಾನ.
ಇದನ್ನ ತಂಬ ಮಸಾಲೆ ಕೊಡು.
ಅಯ್ಯೋ.
ಹಾಕ್ಬಿಡು.
ಹಿಡಿಲೇನು?
ಕೆಡ್ಸ.
ಹಾ ವಾವ್,
ಆ ಆ ಆ.
ಹೆಂಗ ಬಿತ್ತಲ್ಲ ಚೂಡದ ವಾಸನೆ ಅಂದ್ರ. ಹ್ಮ್ ನುಗ್ಗಿ ಪೂರ. ಅಯ್ಯೇ
ಏ
ಎಲ್ಲ ಒಂದ್ ಸ್ವಲ್ಪ ಕಟ್ ಮಾಡು ಮತ್ತೆ. ಅದು ತೊಂಬ ಚಕ್ಕ ಚಿಕ್ಕ ಅಂತಾರ
ಇದಕ್ಕೆ ಕಮ್ಮಿ ಆತೇನ ಎಣ್ಣೆ?
ಹುಳಿಯನು
ಹ್ಞೂ.
ಕಡಿಮೆ ಬಿಡ, ಟೈಮ್ ಸ್ವಲ್ಪ. ಏ ಸುಡ್ತೈತೆ ಅದು.
ಕೈ ಬಿಡುವ. ಇನ್ನೂ ಸ್ವಲ್ಪ ಹಾಕ್ಬೇಕು.
ಸರಿ ಬೈ, ಇಷ್ಟಕ್ಕೆ ಬರೋಬ್ಬರಿ ಆಗೈತಿ ಸರ್ ಖಾರ ಉಪ್ಪು. ಅವಿ ಅವಿಸ್ ಮಿಕ್ಸ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ನೋಡಿ ನನಗೆ.
ಹ್ಞೂ, ಅಲ್ಸ ಹಾಕ್ಬಿಡು. ಅಕ್ಕಿನ ಕರಿತಾವ.
ಹ್ಞೂ, ಆಕಿ ಮಕ್ಕೊಂಡಿದ್ದಾಳ ಹೋಗು ನಂಗ.
ತಡಿ ತಡಿ,
ಏಯ್.
ಅವ್ರಿಗೆ ಹಾಕ್ಕೊಡು.
ಒಂದು
ಬಜ್ಜಿ ಬಜ್ಜಿ.
ಆ ಸುಸ್ತಿಗೆ ಒಂದು ಹಾಕಿಕೊಡು.
ಇಲ್ಲೇ ಬರ್ತಾನೆ ಅವ್ನು ಕೇಳ.
ಬಂದ್ ಮಾಡ್ತಾರ.
ಚಿಕ್ಕ ಚಿಕ್ಕ ಅಬ್ಬಬ್ಬ ನಮ್ಮ ಮೊಮ್ಮಂದ ಚ ಜೋರ್ ಇಲ್ಲೋಡವ ಶ್ರೀ ಯಾರು ಹಿಡ್ದಾನ ಕರ್ಚಿಕ ಸರಿ. ಓಂಕಾರ ಚೂಡ ತಿಂತಾನ ಒಂದೊಂದ ಕಾಳ ಆದ್ರ ಇದು ಖಾರ ಅನ್ಸಲ್ಲ. ಹೋಗ ಊಟ ಉಣ್ಸಮ್ದಾಗ ಒಂದ್ ತುತ್ತು ಏನಾರ ಇಟ್ರೆ ಖಾರ ಅನ್ಸುತ್ತ. ಹಿಂದಕ್ ಬಿದ್ರ ನೀನ್ ಚೋಡ ಯಾವ
ಯಾಕವ್ವ ನಮ್ಮ ಬೊಟ್ಟು ಬೊಟ್ಟಿಗೆ ಇಟ್ಕೊಂಡ್ರ ನಾವು.
ಕುಡ್ದಿದ್ದೇನ?
ಏನವ್ವ ಗಂಡನ್ ಚೋಡ ತಿನ್ನಾಕತ್ತಿ ಆ ಮಮ್ಮಿ?
ಕುಡ್ದ.
ನೋಡಿ ಬರ್ರಿ, ನಿನ್ನೆ ಮೊನ್ನೆ ಬಾ ಅಂತ ಕೇಳಿದ್ರೆ ಎಲ್ಲಾರ್ಗಿ ಬರ್ತಡೇಕ ಓಂಕಾರನ್ ಬರ್ತಡೇ ಐತಿ. ನಾವು ಕೇಕ್ ತಗೊಂಡ್ ಬರ್ತೀವಿ ನೋಡ್ರಿ.
ಜಗ್ತನ್ ಬಾಗು ಜಗ್ತನ್.
ಮತ್ತು ಚೂಡಾ ಕರ್ಚಿಕಾಯಿ ಬರ್ರಿ.
ಹ್ಮ್ ಅತ್ ಬ
ಕೆಂಪು ಖಾರ ಹಾಕಿ ಚೂಡಾ ಕರ್ಚಿಕಾಯಿ ನಾಷ್ಟಾ ಮಾಡೋಣ ಬರ್ರಿ ಎಲ್ಲಾರು. ಮ್ಯಾರಿ ತಿನ್ನಂಬರ್ರಿ ಮ್ಯಾರಿ.
ಏ ಶ್ರೀ, ಆಡ್ ಹಿಡ್ಕೊಂಡ್ ಕುಂತಿ ಅಲ್ಲಿ ತಿಂತೇನು ಶ್ರೀ?
ಏ
ಆಗ ಇಂಥ ದಗದಕ್ಕ ಅವನ್ನ ಸೆನೆಕ್ ತಗೋಬಾರ್ದ ಅನ್ನೋದು.
ನೀ ಈಗಾದ್ರೆ ಅದ್ರ ಕಡೆ ಪದ್ದೋಟಿ ಮಾಡ್ಕೋ. ಅವು ಹುಡುಗರು ಮಾಡವ ಅವು.
ಆಗ
ಅಡಗಿ ಊಟದ್ದು ಸಂಭ್ರಮ
ಸರಿ ಅಲ್ಲ, ಆ ಕಡೆ ಸರಿ, ಸರಿ, ಆ ಕಡೆ
ಹ್ಞೂ
ನಡ್ದೈತ್ರಿ ಅನ್ನು
ಕುಂದ್ರ. ಹಾಂ,
ಚಲೋ.
ಹ್ಞೂ ನೋಡ್ರಿ, ನಮ್ಮ ಓಂಕಾರ ಬರ್ತಡೇಕ್ಕ ಎಲ್ಲರೂ ಅಡ್ಗಿಗಂಕೆ ಟಮಾಟೆ ಅವನ್ನೆಲ್ಲ ಹೆಚ್ಚಾಕತ್ತಾರ ನೋಡ್ರಿ.
ಮಾತಾಡು.
ನಾನು ಮೆಣಸಿನ್ಕಾಯಿ ಹೆಚ್ಚಾಕತ್ತೀನ್ರಿ. ನಮ್ಮ ಅತ್ತಿಯರು ಉಳ್ಳಾಗಡ್ಡೆ ಹೆಚ್ಚತ್ತಾರ, ಅಂಟಿ ಕಾಕು.
ನಾವು ಕೊತ್ತಂಬರಿ ಸೋಸಾಡ್ತೀವಿ ನೋಡ್ರಿ. ಬರ್ರಿ ಎಲ್ಲಾರು, ಅಲ್ಲೇ ಇಲ್ಲೇ ಇದ್ದವ್ರಿಗೆ ಬರ್ರಿ ಅಂದೀವಿ.
ಅದಕ್ಕೆ ಅದಕ್ಕೆ ಚಪ್ಪಲಿ ಬಿಡಾಕತ್ತಲ್ಲ.
ಮತ್ತ ಊಟದ ಸಂಭ್ರಮನ್ಯಾಗ ಸ್ವಲ್ಪ ಕೊಡುರ ಅಂತ ಹೇಳಿವಿ.
ಯಾಕೆ ಸರಿ ಆಯ್ತಲ್ಲ.
ಬರ್ರಿ ಎಲ್ಲಾರು ಬರ್ತಡೇಕ.
ಓಮನ್ ಬರ್ಡೇ, ಓಮ ಹ್ಯಾಪಿ ಬರ್ಡೇ ಕರ್.
Happy birthday.
Happy birthday to you. Happy ಮಾಡಾಗ ಏನ್ ಅಳ್ತಾನೋ ಏನ್ ಮಾಡ್ತಾನೋ. Happy birthday to you.
ಸಿಂಕ್ ಕೊಂಡಂಗ ಆಗ್ಬಿಡುತ್ತ ಅದನ್ನ ಮಾಡಿ ಇದನ್ನ ಮಾಡಿ.
ಜಲ್ದಿ ಆದ್ರೆ ಚಲೋ, ಇಲ್ಲಿ ಮುಕ್ಕೊಂಡ್ಬಿಡ್ತದ ಅಲ್ಲೇ ಸ್ಟೇಜ್ ಮ್ಯಾಗ.
ಹ್ಞೂ, ಅಷ್ಟು ಬೇಜಾರೈತಿ ಕೆಲಸ ನಿತ್ಯ ಮಾಡ್ತಾನ ತಿಕ್ಕಾಕ
ನೀವು ಮಾಡಂಗೆ ಮಾಡ್ರಿ, ನಾ ಮುಕ್ಕೋತೀನಿ.
ಹಾಯ್
ನೀವೇ ಇಟ್ಟತ್ತಿಗೆಲ್ಲ
ಮೂರ್ ಹೊತ್ತು.
ಆಂಟಿ, ಹಾಯ್ ಮಾಡು.
ಬಂದು ಉಪ್ಪಿಟ್ಟು ಮಾಡಿ ಕಡೆಗೆ ಆಗ್ಬಿಡ್ಬೇಕಾಗಿತ್ತು.
ಹಾಯ್, ಊಟ ಮಾಡ್ಸಾತಿನ್ರಿ ಚೋಟಿಗೆ. ಅಟ್ಟೆ
ಹೊಲ್ದಾಗಿಂದ ಬಂದು ರಾತ್ರಿ ಈ ಕಡೆ ಕಟ್ಸೋದು ಯಾವಾಗ, ಆ ಕಡೆ ಮಾಡೋದು ಯಾವಾಗ?
ಡೆಕೋರೇಷನ್ ಏನ್ ಲೇಟ್ ಆಗಲ್ಲ.
ಮಾಡ್ತಾನೆ.
ಏನಲ್ಲ ಬಂತಿಲ್ಲ, ಎಲ್ಲಾರು ಬಂದ್ರಿಲ್ಲ?
ಹ್ಞೂ.
ನಮ್ಮ ಅಕ್ಕ ಬಂದಾಳ ನೋಡ್ರಿ, ರತ್ನಕ್ಕ, ಭಾಗ್ಯ,
ಹಾಯ್ ಮಾಡತ್ನ
ಹಾ.
ಹಾಯ್.
ಬಸಮಂಟಿ, ಹಾಯ್ ಮಾಡನ್.
ಬಾಗು.
ಆಂಟಿ.
ಹೊಸ ಮಟ್ಟಿನ ಮಧ್ಯಾಹ್ನ ಮುಗ್ದೈತಿ.
ಮುಂಜಾನೆ ಹೋಗಿ ಬಂದಿರ್ತಾರೆ.
ಜಲ್ದಿ ಆಗುತ್ತೆ. ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಅಯ್ಯೋ ಅಯ್ಯೋ, ಮುಂಜಾನೆ ಹಂಗೊಕ್ಕ ಅಲ್ಲ, ಲೇಟ್ ಆತಂದ್ರೆ ಈಗ ಬ್ಯಾಡ ಅಂದ್ರೆ ಬೇಸ್ ಅಂತೀನಿ ಅವ್ರಿಗೆ. ಮಾಮ ಅಂಗಡಿಯಾಗಾರ ಹೊಕ್ಕಾನ.
ಈಗ ಏನಾರು ಗಾಡಿ ತೊಂಬರ
ಹ್ಮ್ ಬಂದ್ ಹಂಗ ಮುಗ್ಸ್ಕೊಂಡ್ ಹೋಗಾರ ಅವರು.
ಹ್ಞೂ
ರಾತ್ರಿ ಹೊಳ್ಳಿ
ಹ್ಞೂ
ಹ್ಞೂ, ಮತ್ತ
ಏ
ಅದನ್ನ ಹೇಳ್ತೀನಿ, ಸುಮ್ಮನೆ ಬ್ಯಾಡ ಅಂತೇಳಿ.
ಸ್ವಲ್ಪ ಲೇಟ್ ಆಯ್ತು, ಎಂಟು ಒಂಬತ್ತರ ಆಗುತ್ತಾನ.
ಲೇಟ್ ಆತಂದ್ರೆ ಬ್ಯಾಡ ಅಂತ
ಹ್ಞೂ ಏ ಚುಟ್ಟಿಕಾ,
ಮತ್ತೆ ಮತ್ತೆ ಬರ್ತೀನಿ ಅಂದ್ರೆ ಬರ್ಲಿ ಬಿಡ್ರಿ, ಮತ್ತೆ ಬೇಡ.
ಏ ಬ್ಯಾಡಪ್ಪ, ಯಪ್ಪ, ಅಮಾಸೆ ಐತಿ ಅಮಾಸೆ.
ಬರೋದ್ರಾಗ ಕ್ಯಾನಲ್ ಮೇಲೆ ಹೋಕ್ಕಾರ ಮತ್ತೆ ಬ್ಯಾಡ್ರಿ ಬ್ಯಾಡ.
ಏ ಚುಟ್ಟಿಕಾ,
ಅಲ್ಲಿ ಬಂದ್ರೆ ಬರೋದ್ರಕ್ಕ ಮುಂಜಾನೆ ಹೋಗೋರು.
ಅವ್ರ ಒಳಗಿಲ್ಲ ಬ್ಯಾಡ್ರಿ ಮನ್ಯಾಗ ಅಂದ್ರ
ಚಿನ್ನು, ಅಕ್ಕನ್ ಕರಿ, ಅಕ್ಕನ ಎಲ್ಲ ಅವ್ರ ಕರಿ.
ಮುಂಜಾನೆ ರಾತ್ರಿ.
ಚಾಟ್ ಹಿಡಕ್ರ ಹಾಕ್ತಾರ, ಹೆಂಗ್ರ ಹಾಕ್ತಾರ.
ಸ್ಟಾರ್ಟ್ ಮಾಡೀನಿ.
ಏ ಏ ಕುರ್ರ ಕುರ್ರ ಕುರ್ರ, ಈಗ ತಗೋ, ಇದನ್ನ ತಗೋ, ಇದನ್ನ ತಗೋ, ತಗೋ, ಇದನ್ನ ತಗೋ, ತಗೋ.
ಬಿಚ್ಚಿತ.
ಗಗ್ರಿ ಹಿಡಿಬೇಕಂತೆ ಅಂತ.
ಏ ಬಂತು ಇನ್ನೊಂದ್.
ಅಲ್ಲಿ ಬಿಚ್ಚಾಕ ಬರ.
ಕಿಟಿ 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 ಕಿಟಿ.
ಇವು ಇವು ಅವನಿಗೆ ಕಾಲಾಗ ಬ ಸತತ ಹಾಕ್ಬಿಡು ಐತಿ ಕೈಸಿ ಹಾಕ್ತಿಯಲ್ಲ, ಬೆಳ್ಳಿ ಅಲ್ಗಡ್ಗ ಉಚ್ಚಿಬಿಡು.
ಹ್ಞೂ, ಮತ್ತೆ ಹ್ಮ್ ಹ್ಮ್
ಇವು ಮೂರು ಜೋಡು ಕಾಲಾಗ ಹೊಲ ಹಾಕವು, ಇವು ತೆಳ್ಳಗಿರ್ಲಿ.
ಹ್ಮ್ ಶ್ರೀಗ್ ಬೆಳೆ ಹಾಕ್ತೀನಿ.
ಅವ ಕಲ್ಲು ಅನ್ನತನ ಇರ್ಲಿ. ತಾಯಿ ಹೊರಗಡೆ ಉಚ್ಚಿಸ್ಕೊಂಬರ್ತೀನಿ ಅರ್ಕೈತಿ. ಅಯ್ಯವ್ವ, ಸರಿ.
ಹ್ಮ್ ಕಡಾಳ ತಿರುಗ. ಬಂಡ ಅಲ್ಲಿಂದ್ರ ತಂದೆಲ್ಲ ಬಂಡ.
ಅದೇ ಒಂದು ನಾಲ್ಕು ದಿನ ಬಿಟ್ಟು ಕೊಡ್ಬೇಕಂದ ನಾನು ಉಳ್ಳೀರು. ಒಂದು ನಾಲ್ಕು ದಿನ ಬಿಟ್ಟು ಉಳ್ಳೀರು ಕೊಡುವಂತದನ. ಆ ಶನಿವಾರ, ಅದು ಶುಕ್ರವಾರ ರಾತ್ರಿ ಅವಿಶ್ ಮೆಣಸಿನ್ಕಾಯಿ ಒಯ್ಯಮ್ ಅಂತಂದ ಮೋಟಿಗೆ ಮಾತಪ್ಪ.
ಕಳ್ಸಿಬಿಡ ಮಾಡತ್ತ ಹೋಗಿ ಬಂದ್ಬಿಡ.
ಅವಿಶ್ ಪೂಜಾರಿನೇ ಹೊರದಾನ ಅಂತ.
ಹೊರದಾನಲ್ಲ.
ಪೂಜಾರಿ ಹೆಸರು ಮೋಟಿಗೆ ಮಾತಪ್ಪ.
ಓಂ ಟಾಟಾ ಕರ್. ಓಂ ಟಾಟಾ.
ಟಾಟಾ ಎಲ್ರು. ಅಮ್ಮ ತಾಯಿ.
ಹಲೋ.
ಯಾವ ಇಲ್ಲ.
ಥೂ, ಅದು ಮಾರಿಬಿಟ್ಟು.
ತುಂಬಿದ ನಗೆಯ ನರ್ತನವು ಈ ನಾಡ ಶ್ರೀಗಂಧ ಕನ್ನಡಾಂಬೆಯ ಮಾಂಗಲ್ಯ ಕೋಲಾರ ಕೈವಾರ ಕೋಲೆ ಧುಮುಕಿ ಮೂಗುತಿಯು ಚಿತ್ತರೇ.
ಬದುಕುನಿ ಕನ್ನಡಿ ಮಣ್ಣಲಿ ಮಡಿದರು ಹೆಮ್ಮೆಯೇ ಕನ್ನಡ ಮಣ್ಣಲಿ
ಜರ ಬಾಯ್ ಜರ ಬಾಯ್.
ಕನ್ನಡ ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ.